ಒಂದು ಪ್ರೆಡಿಕ್ಷನ್ಸನ್ನ ಕೊಡ್ತಾ ಇದ್ದೀರಾ ಅಂತಂದ್ರೆ ಈ ಮೂರು ವಿಚಾರಕಗಳನ್ನ ಚೆಕ್ ಮಾಡಬೇಕು. ಮೊದಲನೇದು ಬಂದು ಪಾಸ್ಟು, ಪ್ರೆಸೆಂಟು, ಫ್ಯೂಚರ್. ಸೊ ಇದೇ ಆರ್ಡ್ರಲ್ಲೇ ಹೋಗಬೇಕು. ಏನು ಹೇಳಿ? Past, present, future. ಇವತ್ತು ತುಂಬ ಜನ ಪ್ರೆಡಿಕ್ಷನ್ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದಾರೆ. ಏಂತಕ್ಕೋಸ್ಕರ ಕಷ್ಟಪಡ್ತಾ ಇದ್ದಾರೆ? ಫ್ಯೂಚರ್ ಬೇಕಾದ್ರೆ ಹೇಳ್ಬಿಡ್ತೀನಿ, ಆದರೆ ಪಾಸ್ಟ್ನ ಹೇಳಕ್ ರೆಡಿ ಇದೀನಾ ಅಂತ ಕೇಳಿದ್ರೆ ರೆಡಿ ಇಲ್ಲ ಅಂತಾರೆ. ಅದು ಪ್ರೆಸೆಂಟ್ ಟೈಮ್ ನಾನು ಯಾಕೆ ನಿಮ್ಮ ಹತ್ರ ಬಂದಿದ್ದೀನಿ, ಏನು ಪ್ರಶ್ನೆ ಕೇಳೋದಕ್ಕೋಸ್ಕರ ನಿಮ್ಮ ಹತ್ರ ಬಂದಿರ್ತೀನಿ, ಅಥವಾ ಏನು ಪ್ರಶ್ನೆ ಇರಬಹುದು, ಏನು ನಡೀತಾ ಇರುತ್ತೆ ನನ್ನ ಜೀವನದಲ್ಲಿ ಈ ಸಮಯದಲ್ಲಿ. ಸೊ ಇಂಥ ವಿಚಾರಗಳನ್ನ ಜಡ್ಜ್ ಮಾಡೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ ಅಥವಾ ಭಯ ಬೀಳ್ತಾರೆ ಆ್ಯಕ್ಚುಲಾಗಿ. ಸೊ ಅದಕ್ಕೆ ಹೇಳ್ತಾ ಇರೋದು, ಸೊ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಅನ್ನೋದನ್ನ ಸ್ಟ್ಯಾಂಡರ್ಡ್ ಆಗಿ ಫಿಕ್ಸ್ ಮಾಡ್ಕೊಬಿಡಿ. ಸೊ ಈಗ ಒಂದು ಜಾತಕವನ್ನು ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ ಫಸ್ಟ್ ನೀವು ಹೇಗೆ ಶುರು ಮಾಡಬೇಕು ಒಂದು ಪ್ರೆಡಿಕ್ಷನ್ಸ್ ಅನ್ನ ಕೊಡೋದಕ್ಕೆ ಅಂತಂದ್ರೆ, ನೋಡಿ ನಾನೇನು ಮಾಡ್ತೀನಿ, ನನ್ನ ಫ್ಲೋ ಹೇಗಿರುತ್ತೆ ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ಆದರೆ ಈ ಫ್ಲೋನ ನೀವು ಪ್ರಾಕ್ಟೀಸ್ ಮಾಡಬೇಕು ಅಥವಾ ಹಿಂಗೆ ಮಾಡಬೇಕು ಅನ್ನೋದು ರೂಲ್ ಇಲ್ಲ. ಕಾರಣ ಏನಕ್ಕೆ ಅಂತಂದ್ರೆ ಎಲ್ಲ ಜ್ಯೋತಿಷಿಗಳಿಗೂ ಕೂಡ ಅವ್ರದೇ ಆದಂಥ ಒಂದು ಸ್ಟೈಲ್ ಅನ್ನೋದು ಇರಬೇಕು. ಏನು ಹೇಳಿ? ಎಲ್ಲ ಜ್ಯೋತಿಷಿಗಳಿಗೂ ಕೂಡ ಅವ್ರದೇ ಆದಂಥ ಒಂದು ಸ್ಟೈಲ್ ಅನ್ನೋದು ಇರಬೇಕು. ಸ್ಟೈಲ್ ಅಂದ್ರೆ ಏನು? ನಿಮ್ಮದೇ ಆದಂಥ ಒಂದು ಥಿಯರಿನ ಫಾಲೋ ಮಾಡಬೇಕು ಪ್ರೆಡಿಕ್ಷನ್ಸ್ಗೆ. ಅದನ್ನ ಯಾರು ಹೇಳ್ಕೊಡೋದಕ್ಕೆ ಸಾಧ್ಯ ಇಲ್ಲ ಆಕ್ಚುಲಿ. ನಾನು ಹೆಂಗ್ ತಗೊಂಡು ಹೋಗ್ತೀನಿ, ನಾನೇನು ಮಾಡ್ತೀನಿ ಅನ್ನೋದನ್ನ ನಾನು ಹೇಳ್ತೀನಿ ಈಗ. ಬಟ್ ಆದರೆ ಈ ರೀತಿ ಈ ಸ್ಟೆಪ್ಪಲ್ಲಿ ನಿಮ್ಗೇನಾದರೂ ಬೇಕು ಅಂದರೆ ಆ್ಯಡ್ ಆನ್ ಮಾಡ್ಕೋಬೋದು, ನಿಮ್ಗೇನಾದರೂ ಬೇಡ ಅಂತಂದರೆ ಇದನ್ನ ರಿಮೂವ್ ಮಾಡ್ಬೋದು, ಅಥವಾ ಈ ಮೆಥಡನ್ನ ಇಟ್ಕೊಂಡು ನೀವು ನಿಮ್ಮ ಸ್ಟೈಲನ್ನು ನೀವು ಡೆವಲಪ್ ಮಾಡ್ಕೊಳ್ಬಹುದು ಆ್ಯಕ್ಚುಲಿ. ಓಕೆ, ಈಗ ನೋಡಿ ಈ ಜಾತಕದವ್ರಿಗೆ ಏನು ಮಾಡ್ತೀವಿ, ಈಗ ಸುಮ್ಮನೆ ಡೆಮೋ ಇದು, ಸುಮ್ಮನೆ ಸಿಂಪಲ್ ಆಗಿ ನಾವು ಕೇಸ್ ಸ್ಟಡಿ ಮಾಡ್ಬೇಕಂದಾಗ ನಿಮ್ಮೆಲ್ಲರ ಜಾತಕಗಳನ್ನ ತಗೊಳ್ಳೋಣ. ಸೊ ಈ ಜಾತಕದವ್ರಿಗೆ ಇವಾಗ ಸುಮ್ಮನೆ ಹೆಸರು ಕೊಟ್ಟಿದ್ದೀನಿ, 28 ಜುಲೈ 19. ಇದನ್ನ ಹಿಂಗೆ ತಗೊಂಡೋಗ್ತೀನಿ, ನಾನು ಹೆಂಗೆ ತಗೊಂಡೋಗ್ತೀನಿ ಅಂತಾನೆ ಹೇಳ್ಬಿಡ್ತೀನಿ ನೋಡಿ. ಯಾರೋ ಒಬ್ರು ಒಂದು ಜಾತಕ ಕೊಡ್ತಾರೆ ನೋಡಿ ಸರ್ ಅಥವಾ ಮೇಡಮ್, ಯಾರು ಕೊಡ್ತಾರೋ ಅವ್ರ ಹೆಸರು. ಅದಾದ್ಮೇಲೆ ನಾನು ಏನು ಮಾಡ್ತೀನಿ ಅಂದ್ರೆ ಫಸ್ಟು ಡೇಟ್ ಆಫ್ ಬರ್ತ್ ಡೀಟೇಲ್ಸನ್ನ ಕೇಳ್ತೀನಿ. ಏನು ಮಾಡ್ತೀನಿ, ನೀವು ಕೊಟ್ಟಿರುವಂಥ ಡೀಟೇಲ್ಸನ್ನ ಹೇಳ್ತೀನಿ, ಇದು ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ನೀವು ಅಂತ ಕೇಳಿ ಅವ್ರಿಗೆ ಹೇಳಬೇಕು. ಈ ಡೇಟ್ ಆಫ್ ಬರ್ತ್ ಡೀಟೇಲ್ಸನ್ನ ನೀವು ಅವ್ರಿಗೆ ಹೇಳಬೇಕು. ಸೊ 28 ಜುಲೈ 1990ರಲ್ಲಿ ನೀವು ಹುಟ್ಟಿದ್ದೀರಾ, 10:44 ಅನ್ನೋ ಸಮಯವನ್ನು ಕೊಟ್ಟಿದ್ದೀರಾ, ಹುಟ್ಟಿರುವಂಥ ಸ್ಥಳ ಬಂದು ಬೆಂಗಳೂರು. ಕರೆಕ್ಟಾಗಿದೆಯಾ ನೀವು ಕೊಟ್ಟಿರುವಂಥ ಡೀಟೇಲ್ಸು ಅಂತ ಕೇಳಬೇಕು.
ಅವರು ಎಸ್ ಸರ್, ಕರೆಕ್ಟಾಗಿ ಇದೆ ಅಂತ ಅಂದಮೇಲೆ ಆ್ಯಕ್ಚುಲಾಗಿ ನೆಕ್ಸ್ಟು ನೀವು ಹುಟ್ಟಿರುವಂಥ ನಕ್ಷತ್ರ ಬಂದು ಚಿತ್ತ ನಕ್ಷತ್ರ, ಒಂದನೇ ಪಾದದಲ್ಲಿ ನೀವು ಜನನ ಆಗಿದ್ದೀರಾ. ಕನ್ಯಾ ಲಗ್ನ ಮತ್ತು ಕನ್ಯಾ ರಾಶಿಯಲ್ಲಿ ನೀವು ಜನನ ಆಗಿದ್ದೀರಾ, ಕರೆಕ್ಟಾ? ಇದು ಗೊತ್ತಾ ಡೇಟಾ ನಿಮಗೆ? ಎಸ್, ಹೌದು ಸರ್, ಗೊತ್ತು ಸರ್. ಓಕೆ, ಈಗ ನಿಮಗೆ ವಯಸ್ಸು ಎಷ್ಟು ಅಂತ ನೋಡಿದ್ರೆ 35 ವರ್ಷ 6 ತಿಂಗಳು 8 ದಿನ ಆಗಿದೆ. ಆ್ಯಕ್ಚುಲಿ 8 ದಿನ ಹೇಳೋ ಅವಶ್ಯಕತೆ ಇಲ್ಲ. ಈಗ ನಿಮಗೆ 35 ವರ್ಷ 6 ತಿಂಗಳು ಅಥವಾ 35 ವರ್ಷ ನಿಮಗೆ ಇವಾಗ, ಕರೆಕ್ಟಾ? ಹೌದು ಸರ್, 35 ವರ್ಷ, ರೈಟ್. ನೆಕ್ಸ್ಟ್ ಏನು ಮಾಡ್ತೀನಿ ನಾನು ಅಂತಂದ್ರೆ, ಈ ರಾಶಿ ಕುಂಡಲಿಯನ್ನ ನಾನು ಉಪಯೋಗಿಸಲ್ಲ. ಪ್ಲಸ್ ಅದೇ ರೀತಿನೇ ಈ ಪ್ಲಸಿಡಸ್ ಭಾವ ಕುಂಡಲಿಯಿಂದ ನಾವು ಪ್ರಿಡಿಕ್ಷನ್ಸ್ ಮಾಡಲ್ಲ. ಬಟ್ ಅದೇ ಇಲ್ಲೊಂದು ಕೆಲಸ ಮಾಡ್ತೀವಿ. ಅದೇನು ಮಾಡ್ತೀವಿ ಅಂದ್ರೆ ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಅಂತ ಕರಿತೀವಿ. ಓಕೆ, ಈ ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಅಲ್ಲಿ ಎರಡು ಥರದ ಮೆಥಡಾಲಜೀಸ್ ಇದೆ. ಒಂದು ಬಂದು ರೂಲಿಂಗ್ ಪ್ಲಾನೆಟ್ ಬೇಸು ಅಥವಾ ಕಾರಕಗಳ ಬೇಸ್ ಮೇಲೆ ಮಾಡ್ತೀವಿ ಅಂತ ಹೇಳ್ತೀನಿ. ಇದನ್ನು ಆಮೇಲೆ ತಿಳಿಸ್ಕೊಡ್ತೀನಿ ಸಬ್ಜೆಕ್ಟನ್ನು. ಇಲ್ಲಿಂದ ನಾನು ರೆಕ್ಟಿಫಿಕೇಶನ್ ಮಾಡಿಬಿಟ್ಟು ಅಥವಾ ರೆಕ್ಟಿಫಿಕೇಶನ್ ಮಾಡದೇನು ಮುಂದೆ ಹೋಗ್ತೀನಿ. ಅದೆಲ್ಲ ಯಾವಾಗ ಅನ್ನೋದು ನಿಮ್ಗೆ ತಿಳಿಸ್ತೀನಿ ನಾನು. ನೆಕ್ಸ್ಟ್ ಏನು ಮಾಡ್ತೀನಿ, ಈ ಕಸ್ಪಲ್ ಸಿಗ್ನಿಫಿಕೇಟರ್ಸ್ ಹತ್ರ ಬರ್ತೀನಿ. ಕಸ್ಪಲ್ ಸಿಗ್ನಿಫಿಕೇಟರ್ ಹತ್ರ ಬಂದು ಏನು ಮಾಡ್ತೀನಿ ಸರ್, ನಿಮಗೆ ಇವಾಗ ನಡೀತಾ ಇರುವಂಥ ದಶಾಭುಕ್ತಿ ಗುರುದಶೆ ಚಂದ್ರಭುಕ್ತಿ ನಡೀತಾ ಇದೆ. ಈಗಿನ ಸಮಯದಲ್ಲಿ ಈ ಗುರು ನಿಮ್ಮ ಜಾತಕದಲ್ಲಿ ಯಾವ ರೀತಿಯಾಗಿರುವಂಥ ಫಲವನ್ನ ಕೊಡ್ತಾನೆ, ಈ ಸಮಯದಲ್ಲಿ ಈ ಚಂದ್ರಭುಕ್ತಿ ನಿಮಗೆ ಯಾವ ರೀತಿಯಾಗಿರುವಂಥ ಫಲವನ್ನ ಕೊಡ್ತಾನೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ಅದನ್ನ ಎಕ್ಸ್ಪ್ಲನೇಷನ್ ಹೆಂಗ್ ತಗೊಂಡೋಗ್ತೀನಿ ಅಂದ್ರೆ, ಇವಾಗ ಗುರುದಶೆ ಸ್ಟಾರ್ಟ್ ಆಗಿರೋದು ನಿಮಗೆ ಒಂದು 13 ಮಾರ್ಚ್ 2014ಕ್ಕೆ ಪ್ರಾರಂಭ ಆಗಿ 13 ಮಾರ್ಚ್ 2030ರವರೆಗೂ ಕೂಡ ಈ ಗುರುವಿನ ದಶೆ ನಿಮಗೆ ನಡೀತಾ ಇರುತ್ತೆ. ಆ ಗುರುವಿನ ದಶೆಯಲ್ಲಿ ಈಗ ನಿಮಗೆ ಚಂದ್ರಭುಕ್ತಿ ಪ್ರಾರಂಭ ಆಗಿದೆ. 12 ಜುಲೈ 2025ರಿಂದ ಹಿಡಿದು 11 ನವೆಂಬರ್ 2026ರವರೆಗೂ ಈ ಸಮಯ ನಡೀತಾ ಇರುತ್ತೆ. ಈಗ ಚಂದ್ರ ನಿಮ್ಮ ಜಾತಕದಲ್ಲಿ ಹೇಗಿದೆ ಅಂತ ನಾವು ನೋಡಿದಾಗ ಮತ್ತು ಗುರು ನಿಮ್ಮ ಜಾತಕದಲ್ಲಿ ಹೇಗಿದೆ ಅಂತ ನೋಡಿದಾಗ, ಆಕ್ಚುಲ್ ಆಗಿ ಗುರು ಜಾತಕದಲ್ಲಿ 4 ಮತ್ತು 10ಕ್ಕೆ ಕನೆಕ್ಟಿವಿಟಿ ಇದೆ. ಚಂದ್ರ ನಿಮ್ಮ ಜಾತಕದಲ್ಲಿ ನಾಲ್ಕನೇ ಭಾವಕ್ಕೆ ಕನೆಕ್ಟಿವಿಟಿ ಇದೆ. ಸೊ ಇಲ್ಲಿ ತುಂಬಾ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕಾಗಿರುವಂಥ ವಿಚಾರ ಏನು, ನಿಮ್ಮ ತಲೆಯಲ್ಲಿ ಬರಬೇಕಾಗಿರುವಂಥ ವಿಚಾರ ಏನು, ಈ 4 10, ಈ 4 10, ಮತ್ತೆ ರಿಪೀಟ್ ಮಾಡ್ತಾ ಇದೀನಿ, ಈ 4 10. ಸೊ ಏನ್ ಮಾಡಿದ್ವಿ ನಾವು? 12 ಭಾವಗಳನ್ನ ಒಂದೇ ದಶಾಭುಕ್ತಿಯಲ್ಲಿ ಕವರ್ ಮಾಡಿದ್ವಿ. ಏನ್ ಮಾಡಿದ್ವಿ? ಈಗ ಒಂದೇ ಭಾವ ಅಂತ ತಗೊಂಡು ನಾವು, ಅಥವಾ ಒಂದು ಭಾವ, ಲಗ್ನ ಭಾವದಲ್ಲಿ 2ರಿಂದ 3 ಪ್ರಶ್ನೆ ಅಂತ ತಗೊಂಡ್ವಿ ಅಂತಾನೆ ಇಟ್ಕೊಳ್ಳೋಣ. ಈಗ ಎರಡು ಪ್ರಶ್ನೆ ತಗೊಂಡ್ರೆ 12 ಭಾವಗಳಿಗೆ ಎರಡೆರಡು ಎರಡೆರಡು ಪ್ರಶ್ನೆ ಅಂತ ತಗೊಂಡ್ರೆ 24 ಪ್ರಶ್ನೆಗೆ ಉತ್ತರ ಕೊಟ್ವಿ, ಕರೆಕ್ಟಾ?
Yes sir.
ಈಗ ಮೂರು ಪ್ರಶ್ನೆ ಅಂತಂದ್ರೆ ಹೇಳಿ.
36.
36 ಪ್ರಶ್ನೆಗಳಿಗೆ ಉತ್ತರ ಕೊಟ್ರಿ. 4 ಪ್ರಶ್ನೆಗಳಾದ್ರೆ
48
ಅಲ್ವಾ? ಅದೇ ನಾವೀಗ ಸುಮ್ಮನೆ ನಾವು ತಲೆಯಲ್ಲಿ ಒಂದು ಲಗ್ನ ಭಾವದಲ್ಲಿ ಒಂದು 10 ಕಾರಕ, ಎರಡನೇ ಭಾವದಲ್ಲಿ ಒಂದು 10 ಕಾರಕ, ಮೂರನೇ ಭಾವದಲ್ಲಿ ಒಂದು 10 ಕಾರಕ ಅಂತ ಗ್ಯಾಪ್ನಾಗ ಇಟ್ಕೊಂಡ್ರೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೋದು ಅವಾಗ ಅಂತ ನೋಡಿದ್ರೆ 120 ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಬೋದು. ಕರೆಕ್ಟಾ?
ಹೌದು ಸರ್.
ಈಗ ಯಾರಾದ್ರೂ ಯಾವ್ದಾದ್ರೂ ಒಂದು ಸಿಸ್ಟಮ್ ಅಲ್ಲಿ 120 ಪ್ರಶ್ನೆಗೆ ಕೊಡುವಂತದ್ದೇನಾದ್ರೂ ಸಾಧ್ಯತೆಗಳಿದೆಯಾ ಅಂದ್ರೆ ಇಲ್ಲ. ಈಗ ನಾವು 120 ಪ್ರಶ್ನೆಗಳು ಉತ್ತರ ಕೊಟ್ಬಿಟ್ವಿ ಅಂತ ಇಟ್ಕೊಳ್ಳಿ, ಮ್ಯಾಕ್ಸಿಮಮ್ ನೆಕ್ಸ್ಟ್ ಕ್ವಶನ್ ಏನ್ ಬರ್ಬೋದು ಅವ್ರಿಗೆ ಅಂತಂದ್ರೆ, ಈಗ ಯಾವುದೋ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರ, ವ್ಯವಹಾರ ವ್ಯಾಪಾರಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳಿಗೆ ನಾನು ಇದನ್ನ ಮಾಡಬಹುದಾ, ಇದನ್ನ ನಾನು ಮಾಡಿದ್ರೆ ಹಣಕಾಸು ನನಗೆ ತಂದು ಕೊಡುತ್ತಾ ಅನ್ನೋ ಒಂದು ವಿಚಾರವನ್ನ ಕೇಳ್ತಾರೆ. ಇದೆಲ್ಲ ಮಾಡಿದ ಮೇಲೆ, ಈಗೆಲ್ಲ 12 ಭಾವಗಳು ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಆಕ್ಚುಲ್ ಆಗಿ ನಾನು ಏನ್ ಮಾಡ್ತೀನಿ ನೆಕ್ಸ್ಟ್ ಅಂತಂದ್ರೆ, ಸೂರ್ಯಗ್ರಹ ನಿಮ್ಮ ಜಾತಕದಲ್ಲಿ ಈಗ ಇದೆಲ್ಲ ಹೇಳ್ಬೇಕಂದಾಗ ಏನ್ ಮಾಡ್ಬೇಕು, ಈ ದಶಾಭುಕ್ತಿ ಕಾಲದಲ್ಲಿ ಈ ಫಲಗಳು ನಿಮ್ಗೆ ಸಿಗುತ್ತೆ. ಅದಾದ್ಮೇಲೆ 12 ಭಾವಗಳನ್ನು ಕೂಡ ನೀವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಬೋದು. ಸರ್ ನೋಡಿ, ಲಗ್ನ ಭಾವ ತುಂಬಾ ಸಾಧಕವಾಗಿದೆ ಸರ್. ಲಗ್ನ ನಿಮ್ಮ ಜಾತಕದಲ್ಲಿ 1, 3, 7, 11ಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ನಿಮಗೆ ಸ್ವಂತ ಬುದ್ಧಿ, ಸ್ವಂತ ಆಲೋಚನೆಗಳಿಂದ ನೀವು ಸಂಪಾದನೆ ಮಾಡುವಂತ ಸಾಧ್ಯತೆಗಳಿದೆ. ಅಥವಾ ನಿಮ್ಮ ಬುದ್ಧಿಶಕ್ತಿಯಿಂದ ಇವತ್ತಿನವರೆಗೂ ನಿಮಗೆ ಬಂದಿರುವಂಥ ಕಷ್ಟ ತೊಂದರೆಗಳು ಎಲ್ಲವನ್ನೂ ಕೂಡ ನೀವು ತುಂಬಾನೇ ನೀಟಾಗಿ ನಿಭಾಯಿಸಿರ್ತೀರಾ. ದೊಡ್ಡ ಮಟ್ಟದಲ್ಲಿ ಯಾವುದೂ ಕೂಡ ನೀವು ಕಷ್ಟಗಳನ್ನ ಪಡೆದೇ, ನೀವು ತೊಂದರೆಗಳಿರುತ್ತೆ ಎಲ್ಲರಿಗೂ ದಶಾಭುಕ್ತಿ ಮುಖಾಂತರ ಕೊಡುತ್ತೆ, ಬಟ್ ಆದ್ರೂ ಕೂಡ ನೀವು ಅದನ್ನ ನಿಭಾಯಿಸ್ಕೊಂಡು ಹೋಗಿರುವಂಥದ್ದನ್ನ ಇಲ್ಲಿ ತೋರಿಸ್ತಾ ಇದೆ ಸರ್. ಇನ್ನು ಎರಡನೇ ಭಾವನೂ ಸಾಧಕವಾಗಿರೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳು ತುಂಬಾ ಚೆನ್ನಾಗಿದೆ ಸರ್. ಈ ತರ 12 ಭಾವಗಳನ್ನು ಕೂಡ ನೀವು ಎಕ್ಸ್ಪ್ಲೇನ್ ಮಾಡಿ. ಮ್ಯಾಕ್ಸಿಮಮ್ ಏನ್ ಗೊತ್ತಾ, 15 ನಿಮಿಷ ತಗೊಳುತ್ತೆ ಇದಿಷ್ಟು ವಿಚಾರಗಳನ್ನು ಅವ್ರಿಗೆ ಹೇಳೋದಕ್ಕೆ. ಈ 15ರಿಂದ 20 ನಿಮಿಷ ಅಂತಲೂ ಇಟ್ಕೊಳ್ಳಿ. ಇನ್ನು 10 ನಿಮಿಷ ಅವ್ರಿಗೆ ಟೈಮ್ ಕೊಟ್ಬಿಡಿ, ನೀವೇನೇ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ. ನೀವೇ ಪ್ರತಿಯೊಂದು ಭಾವದಲ್ಲಿರುವಂಥ ಕಾರಕಗಳನ್ನ, ಈಗ ಆರನೇ ಭಾವ ಅಂದ್ರೆ ರೋಗಸ್ಥಾನ, ಅದು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರಗಳನ್ನ ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ಮುಗೀತು. ಸೊ ಯಾವಾಗಲೂ ಏಜ್ ಅನ್ನೋದು ಇಂಪಾರ್ಟೆಂಟ್ ಅಂತಾನು ಹೇಳಿರ್ತೀನಿ, ಕರೆಕ್ಟನೇ? ಆ ಏಜ್ಗೆ ತಕ್ಕಂಥ ಫಲವನ್ನ ಈ ರೀತಿ ಈ ಆರ್ಡ್ರಲ್ಲಿ ನೀವೇನಾದ್ರೂ ಜೋಡಿಸ್ಕೊಂಡ್ ಬಂದ್ಬಿಟ್ರಿ ಅಂತ ಇಟ್ಕೊಳ್ಳಿ, ಸ್ಟೆಪ್ ಬೈ ಸ್ಟೆಪ್ ಆಗಿ ನೀವೆಲ್ಲ ಗೆದ್ರಿ ಸೀರಿಯಸ್ ಆಗಿ. 100ಕ್ಕೆ 100% ನೀವೆಲ್ಲ ವಿನ್ ಅಂತ ಅರ್ಥ. ಈಸಿಯಾಗಿ ಪ್ರೆಡಿಕ್ಟ್ ಮಾಡ್ಬಿಡ್ಬೋದು. ನಿಮ್ಮ ಥರ ಪ್ರೆಡಿಕ್ಷನ್ ಮಾಡೋರು ಯಾರೂ ಇರಲ್ಲ ಅವಾಗ. ಪರಿಹಾರ ಅಲ್ಲ ನೆಕ್ಸ್ಟು. ಫಸ್ಟು ನಾವು ಹೇಳುವಂಥ ವಿಚಾರಕದಲ್ಲಿ ಅವ್ರಿಗೆ ನಂಬಿಕೆ ಬಂದ ಮೇಲೇನೆ ನಾವು ಕೊಡುವಂಥ ಪರಿಹಾರಗಳನ್ನ ನಂಬಿಕೆ ಇಟ್ಟು ಮಾಡೋದು, ಇಲ್ಲ ಅಂದ್ರೆ ಮಾಡಲ್ಲ. ಕರೆಕ್ಟ್ ತಾನೆ?
ರೈಟ್? ಸೊ ಅದಕ್ಕೆ ಹೇಳೋದು, ಪ್ರೆಡಿಕ್ಷನ್ಸ್ ಕಲ್ತ್ಕೊಳ್ಳಿ. ತುಂಬ ಜನಕ್ಕೆ ಪ್ರೆಡಿಕ್ಷನ್ಸ್ ಮಾಡೋದಕ್ಕೆ ಬರೋದಿಲ್ಲ. ನಮ್ಮ ಹತ್ರ ಬರೋರು ಅಂತೂ ನಾವೊಬ್ಬರ ಹತ್ರ ಹೋದಾಗ ಹೆಂಗೆ ಎಕ್ಸ್ಪೆಕ್ಟೇಷನ್ ಮಾಡ್ತೀವೋ ಅದೇ ರೀತಿ ನಮ್ಮ ಹತ್ರ ಎಕ್ಸ್ಪೆಕ್ಟೇಷನ್ ಮಾಡಿ ಬಂದಿರ್ತಾರೆ. ಅಂದ್ರೆ ಏನು, ಈಗ ನಾವು ಹೋಗೊಬ್ರಿಗೆ ಮುಂದೆಗಡೆ ಕೂತಿದ ತಕ್ಷಣನೇ ಆಕ್ಚುಲ್ ಆಗಿ ಅವ್ರು ನಮ್ಮ ಜಾತಕದಲ್ಲಿ ಏನಿದೆ ಏನಿಲ್ಲ ಅಂತ ಅನ್ನೋದನ್ನ ಹೇಳಬೇಕು ಅನ್ನೋದು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ನಾನು. ಅದೇ ಥರ ನಮ್ಮ ಹತ್ರ ಬರುವಂಥ ಕ್ಲೈಂಟು, ನನ್ನ ಹತ್ರ ಬರುವಂಥ ಕ್ಲೈಂಟು ಜನರಲ್ ಆಗಿ ಅದೇ ರೀತಿ ತಾನೇ ಎದುರು ನೋಡ್ತಾರೆ ಅನ್ನೋ ಒಂದು ಆಲೋಚನೆ. ಈಗ ಯಾರಾದ್ರೂ ಒಬ್ರು ಹೇಳಿ ನೋಡೋಣ, ಇಲ್ಲ ನಾನೇ ಹೋಗಿ ಎಲ್ಲ ಹೇಳ್ಕೊಂಬಿಡ್ತೀನಿ ಸರ್ ಅವ್ರ ಹತ್ರ, ಆಮೇಲೆ ಅವ್ರು ನಮ್ಗೆ ಏನು ಹೇಳ್ತಾರೋ ಹೇಳಿ ಅನ್ನೋರು ಯಾರಾದ್ರೂ ಇದ್ದೀರಾ? ಆ ಥರ ನಾವೆಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ, ನಾವು ಹೋಗಿದ ತಕ್ಷಣ ಕೂತ್ಕೊಂಡಿದ ತಕ್ಷಣ ಅವ್ರು ನಾವು ಏನಕ್ಕೋಸ್ಕರ ಅಥವಾ ಏನಕ್ಕೋಸ್ಕರ ಬಂದಿದ್ದೀವಿ ಅಂತ ಹೇಳದೆ ಹೋದ್ರೂ ಪರವಾಗಿಲ್ಲ, ಅಟ್ಲೀಸ್ಟು ನಮ್ಮ ಜಾತಕದಲ್ಲಿ ನಡೆದಿರುವಂಥ ಘಟನೆಗಳನ್ನ ಒಂದು ಎರಡು ಮೂರು ಆದ್ರೂ ಅವ್ರು ನಮ್ಗೆ ಹೇಳಿದಾಗ ಒಂದು ಕಾನ್ಫಿಡೆಂಟ್ ಬರುತ್ತೆ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಯಾರಾದರೂ ಹೇಳ್ತೀರಾ, ಇಲ್ಲ ಸರ್ ನನಗೆ ಯಾರು ಆ ಥರ ಬೀಳೋದೇ ಬೇಡ, ನಾವೇ ಹೋಗಿ ಕೂತ್ಕೊಂಡು ಎಲ್ಲ ಹೇಳ್ಬಿಡ್ತೀನಿ, ಹಿಂಗಾಯ್ತು ಕಷ್ಟ, ಅದಾಯ್ತು ಕಷ್ಟ, ಹಿಂಗೆ ಬಂತು, ನಾನು ಹಿಂಗೆ ಮಾಡಿ ಹಂಗೆ ಕಳ್ಕೊಂಡೆ, ಇದು ಮಾಡಿದೆ ಅದು ಮಾಡಿದೆ ಎಲ್ಲ ಹೇಳ್ಬಿಟ್ರಿ ನೀವೇ. ಆಮೇಲೆ ಹೌದಪ್ಪ ನಿನ್ನ ಜಾತಕದಲ್ಲಿ ಎಲ್ಲ ಪ್ಲಾನೆಟ್ಸು ಅದು ವೀಕ್ ಇದೆ ಇದು ವೀಕ್ ಇದೆ, ನೀನೇನು ಮಾಡು, ಈ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡು, ನೀನು ಅಲ್ಲಿ ಹೋಗ್ಬಿಟ್ಟು ಇದು ಮಾಡಿಸ್ಕೊಂಡ್ ಬಂದ್ಬಿಡು, ಸರಿ ಹೋಗುತ್ತಾ ಅವಾಗ? ಅದೇ ಎಲ್ಲ ನೀವು ಹೇಳ್ಬಿಡ್ರಿ, ನೀವು ಪ್ರಿಡಿಕ್ಷನ್ಸ್ ಕೊಟ್ಬಿಟ್ರಿ ಜಾತಕನ ನೋಡ್ಬಿಟ್ಟು, ನೋಡಿ ಸರ್ ಹಿಂಗೆ ಹಿಂಗಿದೆ ಸರ್, ಈ ಟೈಮಲ್ಲಿ ಇದೆ ಕಳ್ಕೊಂಡಿರ್ತೀರ ಸರ್ ನೀವು, ಕರೆಕ್ಟಾ? ಎಲ್ಲ ಹೇಳ್ಬಿಟ್ಟು ಆಮೇಲೆ ಸರ್ ಇದೆಲ್ಲ ಕೆಟ್ಟಿರೋದ್ರಿಂದ, ಇದೆಲ್ಲ ವೀಕ್ ಇರೋದ್ರಿಂದ ಹಿಂಗೆಲ್ಲ ಕಳ್ಕೊಂಡಿದ್ದೀರಾ ಸರ್ ನೀವು, ಅಥವಾ ಹಿಂಗಾಗಿದೆ ಸರ್ ಇದು, ಆಮೇಲೆ ನೀವು ಇದನ್ನ ಮಾಡಿ ಸರ್, ಇದನ್ನ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತೀರಾ ಸರ್, ಡೆವಲಪ್ ಆಗ್ತೀರಾ ಸರ್. ಅವಾಗ ಒಂದು ಮಾಡ್ತಾನೆ ಮಾಡಲ್ವ?
ಎಸ್ ಸರ್, ಕರೆಕ್ಟ್ ಆಗಿದೆ ಸರ್.
ಅಲ್ವಾ? ಸೊ ನನ್ನ ಪ್ರಕಾರ ಯಾರೇ ಒಬ್ರು ಜ್ಯೋತಿಷಿಗಳಾಗಿದ್ರು ಕೂಡ ಜಡ್ಜ್ ಮಾಡಬೇಕು ಒಂದು ಹಾರೋಸ್ಕೋಪನ್ನ, ಆ ಜಡ್ಜಿಂಗ್ ಸ್ಕಿಲ್ ಅನ್ನೋದನ್ನ ಡೆವಲಪ್ ಮಾಡ್ಕೋಬೇಕು. ಸೊ ಈ ಜಡ್ಜಿಂಗ್ ಸ್ಕಿಲ್ ಮಾತ್ರನೇ, ಈ ಒಂದು ಕಲೆ ಆಕ್ಚುಲ್ ಆಗಿ ಕಲೆಯನ್ನ ಮಾತ್ರನೇ ಯಾರು ಯಾರಿಗೂ ಕೂಡ ಹೇಳ್ಕೊಡೋದಕ್ಕಾಗೋದಿಲ್ಲ. ಬಟ್ ಆದ್ರೆ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ಫ್ಲೋ ಆಫ್ ಹೋಗೋದು, ನಾನು ಹೆಂಗೆ ಫಲ ಹೇಳ್ತೀನೋ ಆ ಫ್ಲೋನ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ಇದನ್ನ ನೀವು ಡೆವಲಪ್ ಮಾಡಿ, ನಿಮ್ಗೆ ಹೇಗ್ ಬೇಕೋ ಆ ಥರದೊಂದು ಫ್ಲೋನ ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಜ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇದನ್ನ ಯಾರು ಹೇಳ್ಕೊಡಲ್ಲ. ಬಟ್ ಆದ್ರೆ ಈ ಮೆಥಡಾಲಜಿ ನನಗೇನು ಫ್ಲೋ ತಗೊಂಡೋದ್ನಲ್ಲ, ಹೆಂಗ್ ಪ್ರಿಡಿಕ್ಷನ್ಸ್ ಮಾಡಬೇಕು, ಹೆಂಗ್ ತಗೊಂಡೋಗ್ತೀನಿ ನಾನು ಅಂತೇಳಿ, ಅದನ್ನು ಕೂಡ ನನಗೆ ಯಾರು ಹೇಳ್ಕೊಟ್ಟಿಲ್ಲ. ಬಟ್ ನಾನು ನಿಮ್ಗೂ ಅದನ್ನು ಹೇಳ್ಕೊಡ್ತಾ ಇಲ್ಲ. ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ನೀವು ಇದನ್ನು ಡೆವಲಪ್ ಮಾಡಿ, ನೀವು ಇದನ್ನು ಇಂಪ್ರೂವ್ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಏನ್ ಬೇಕೋ ನಿಮ್ಗೆ ಹೆಂಗ್ ಬೇಕೋ ಆ ರೀತಿ ಇದನ್ನು ಬಳಸಿ. ಕಲಿಯೋರ್ಗೂ ಸ್ವಲ್ಪ ಕಷ್ಟ, ಆಮೇಲೆ ಕಲ್ತ್ಬಿಟ್ರೆ ಅಂತಂದ್ರೆ ಕಾನ್ಫಿಡೆಂಟ್ ಆಗಿ ಮಾತಾಡ್ತೀರ.
ಕಾನ್ಫಿಡೆಂಟ್ ಅಂದರೆ ಕಾನ್ಫಿಡೆಂಟ್ ಆಗಿ ಮಾತಾಡ್ತೀರಾ. ಈ ಕಾನ್ಫಿಡೆಂಟ್ ಬರಬೇಕು ಅಂದರೆ ಇನ್ನೊಂದು ವಿಚಾರ ನೀವು ಕಲಿಬೇಕಾದ್ರೆ, ಈಗ ರೂಲ್ಸ್ ಎಲ್ಲ ನಿಮಗೆಲ್ಲ ಒಂದು ಸ್ವಲ್ಪ ಗ್ಯಾಪ್ನಕ್ಕಿದೆ. ಆ ರೂಲ್ಸ್ ಜೊತೆಗೆ ತುಂಬ ಎಷ್ಟು ಸ್ಟ್ರಾಂಗ್ ಆಗಿ ನೀವು ಹಿಡ್ಕೊಳ್ತೀರೋ ನೀವೆಲ್ಲ ಅಷ್ಟು ಬೇಗ ಜ್ಯೋತಿಷಿಗಳಾಗ್ತೀರ. ನಿಮಗೂ ಸಕ್ಸಸ್ ಸಿಗುತ್ತೆ, 100ಕ್ಕೆ 100% ಸಿಗುತ್ತೆ ಆ್ಯಕ್ಚುಲಾಗಿ. ಓಕೆ, ರೈಟ್. ಸೊ ಈಗ ಫ್ಲೋ ನಿಮಗೆಲ್ಲ ಗೊತ್ತಾಯ್ತು ಅಂತ ಅನ್ಕೊಂಡಿದ್ದೀನಿ. ಈ ಫ್ಲೋ ಮೇಲೆ ನೀವೆಲ್ಲ ವರ್ಕ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನೇ ಸಪೋರ್ಟ್ ಬೇಕಾದರೂ ನಾನು ಇದನ್ನ ಮಾಡ್ತೇನೆ, ಗ್ಯಾರಂಟಿ. ಓಕೆ, ರೈಟ್. ಸೊ ಈಗೇನು ಮಾಡೋಣ, ಮುಂದಿನ ಟಾಪಿಕ್ಗೆ ಹೋಗೋಣ. ಮುಂದಿನ ಟಾಪಿಕ್ ಏನು ಅಂತಂದರೆ, ನೋಡಿ ನಾವು ಇಲ್ಲಿ
ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮ್ ಕೇಳಿದ್ದೆ, ದಯವಿಟ್ಟು ಈ ವಿಡಿಯೋನ ನೋಡುವ ಪ್ರತಿಯೊಬ್ಬರು ಕೂಡ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳಿ. ತುಂಬ ಅಂದರೆ ತುಂಬ ಕಡಿಮೆ ಜನ ಕಮೆಂಟ್ ಮುಖಾಂತರ ತಿಳಿಸಿದ್ದೀರಾ. ಅದಕ್ಕೆ ಈ ಸರಿ ನಾನು ಸಬ್ಜೆಕ್ಟ್ ಪೂರ್ತಿಯಾಗಿ ಕೊಟ್ಟಿಲ್ಲ, ತುಂಬ ವಿಚಾರಗಳನ್ನು ಕಟ್ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗಿರುತ್ತೆ, ಆ್ಯಕ್ಚುಲಾಗಿ ತುಂಬ ಕಡೆ ಕಟ್ ಮಾಡಿದ್ದೀನಿ. ಸೊ ನೀವು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸಿ, ನಿಮ್ಮ ಪ್ರಶ್ನೆಗಳನ್ನು ಕೇಳಿ, ನಾನು ಪೂರ್ತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಓಕೆನಾ? Thank you.